ಇದು ಹತ್ರ ಹೋದ್ರೆ ದಿನನಿತ್ಯ ಒಂದು ವರ್ಷ 8 ತಿಂಗಳಿಂದನೂ ಸತತವಾಗಿ ತಹಸೀಲ್ದಾರ್ ಹತ್ರನೂ ಸತ ಹೋಗಿದ್ದೀನಿ. ನನಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಬಿಟ್ರೆ ಬೇರೆ ಯಾರು ಸಹಾಯ ಮಾಡ್ತಾ ಇಲ್ಲ, ಬೇರೆ ಯಾರು ಸಹಾಯ ಮಾಡ್ತಾ ಇಲ್ಲ. ಇವ್ರ ಹತ್ರಕ್ಕೂ ಬಂದೆ, ಅಲ್ಲಿ ಮಕ್ಕಳು, ಸಣ್ಣ ಮಕ್ಕಳು ಇದಾವೆ. ಆ ಶೌಚಾಲಯ ಬಿದ್ದು ಯಾರಿಗಾರ ಅನಾಹುತ ಆದ್ಮೇಲೆ ಅಧಿಕಾರಿಗಳು ನೋಡ್ತಾರೋ ಏನು ಅಂತ ನನಗೆ.
ಹರಿಹರ ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ ಲೋಕಾಯುಕ್ತ ಅಹವಾಲು ಸ್ವೀಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. MS Kaulapuri ಅವರು ಈ ಒಂದು ಲೋಕಾಯುಕ್ತ ಕಾರ್ಯಕ್ರಮಕ್ಕೆ ನೇತೃತ್ವವನ್ನು ವಹಿಸಿದರು.
ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಚಾಲನೆ ಯಾಕೆ ಕೊಟ್ಟಿಲ್ಲ ಅಂತ ಹೇಳಿ ದಾಖಲೆ ಕೊಡಿಸುವಂತ ಕೆಲಸ ಆಗ್ತದೆ. ಇಲ್ಲಿ ನಮಗೆ ಮುಖ್ಯವಾಗಿ ಇವತ್ತಿನ ಒಂದು ಸಭೆಯಲ್ಲಿ ಕಂಡು ಬಂದಿರ್ತಕ್ಕ ಏನಂತಂದ್ರೆ, ಈಗ ನಾವು ಅನೇಕ ವಿಚಾರಗಳು ಮುನ್ಸಿಪಾಲಿಟಿ ಸಂಬಂಧಪಟ್ಟಿದ್ದು ಮತ್ತು ಗ್ರಾಮ ಪಂಚಾಯತಿ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ವಿಷಯಗಳು ಇದಾವೆ. ಯಾಕೆ ಇವೆಲ್ಲ ಇಷ್ಟು ಬರ್ತಾವ ಅಂತಂದ್ರೆ, ನಾವು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಅದಕ್ಕೆ ಇವೆಲ್ಲ ಇಷ್ಟೊಂದು ಕಂಪ್ಲೇಂಟ್ ಬರ್ತಾ ಇದೆ ಅಂತ ನನಗೆ ಅನಿಸುತ್ತೆ. ಯಾಕೆಂದ್ರೆ ನಾವು ನಮ್ಮ ಒಂದು ನಾನು ಒಂದು ಅನಿಸಿಕೆ ಏನಂತಂದ್ರೆ, ಈ ಒಂದು ತಿಂಗಳು ತಾವೆಲ್ಲರೂ ಒಂದು ಒಪ್ಪಿಗೆ ಕೊಟ್ರೆ ನಮ್ಮಲ್ಲಿ ಒಂದು ಕಚೇರಿ ಕಾರ್ಯವಿಧಾನ ಕೈಪಿಡಿ ಅಂತ ಇದೆ. ನಾವು ಅಪ್ಲಿಕೇಶನ್ ಬಂದ ತಕ್ಷಣ ಏನ್ ಹೇಗೆ ಅಟೆಂಡ್ ಮಾಡ್ಬೇಕು, ಹೇಗೆ ಅದನ್ನ ಹೈಯರ್ ಅಥಾರಿಟಿ ಪುಟ್ ಅಪ್ ಮಾಡಬೇಕು, ವಿಷಯಗಳ ಬಗ್ಗೆ ವಿಷಯ ನಿರ್ವಾಹಕರಿಗೆ ಜ್ಞಾನ ಇಲ್ಲ ಅಂದ್ರೆ ಇಷ್ಟೆಲ್ಲ ಅವಾಂತರಗಳು ಕಾರಣ ಆಗ್ತದೆ. ಯಾಕೆಂದ್ರೆ ವಿಷಯ ನಿರ್ವಾಹಕರು ಸರಿಯಾಗಿರ್ತಕ್ಕಂಥ ಒಂದು ಮಂಡನೆ ಮಾಡಿದ್ರೆ ಅದು ಅರ್ಧ ಸಾಲ್ವ್ ಆಗಿರ್ತದೆ. ಸೊ ಅಲ್ಲಿ ನಾವು ಇಲ್ಲಿ ಹೇಳ್ತಾ ಇದ್ದೀವಿ, ನಮ್ಮ ವಿಷಯ ನಿರ್ವಾಹಕರಿಗೆ ಸರಿಯಾಗಿರ್ತಕ್ಕಂಥ ಒಂದು ಮಾಹಿತಿ ಕೊರತೆ ಇದೆ. ಒಂದು. ಎರಡನೇದು, ಈಗ ನಾವು ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡ್ತೀವಿ, ಅದರಲ್ಲಿ ಗ್ರಂಥಾಲಯ ಕರ ಇರುತ್ತೆ, ಭಿಕ್ಷುಕರ ಕರ ಇರುತ್ತೆ, ಲೇಬರ್ ಸೆಸ್ ಇರುತ್ತೆ. ಇದನ್ನ ಯಾಕೆ ಅಂತಂದ್ರೆ ಸರ್ಕಾರದ ಒಂದು ಟ್ಯಾಕ್ಸ್ ಕಲೆಕ್ಷನ್ ಪದ್ಧತಿ ಹೇಗಿದೆ ಅಂದ್ರೆ, ಆ ಹಣದಿಂದ ನಾವು ಮೂಲಭೂತ ಸೌಕರ್ಯಗಳ ಗ್ರಂಥಾಲಯ ಆಗ್ಬೋದು, ಭಿಕ್ಷುಕರು ಇವತ್ತೆಲ್ಲಾದ್ರೂ ನಗರದಲ್ಲಿ ಭಿಕ್ಷುಕರು ಓಡಾಡ್ತಾ ಇದಾರಪ್ಪ ಅಂದ್ರೆ ಅದನ್ನೊಂದು ಸಿಸ್ಟಮ್ ಫೇಲ್ಯೂರ್ ಅಂತ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಯಾಕಂತಂದ್ರೆ ನಾವು ಇಲ್ಲಿ ಲೇಬರ್ಸ್, ಈಗ ಲೇಬರ್ ಡಿಪಾರ್ಟ್ಮೆಂಟ್ ಇದ್ದೀರಿ ನೀವು ಯಾವುದಕ್ಕೂ ನೀವು ಲಾಸ್ಟ್ ಕೇಳಿಕೆ ಕೂಡ ಹೇಳಿದ್ರಿ ಕೊಡೋದಿಲ್ಲ. ನೀವು ಒಂದ್ ಸ್ವಲ್ಪ ರ್ಯಾಂಡಮ್ ಆಗಿ ಓಡಾಡ್ಬೇಕು. ಹೋಟೆಲ್ ನಲ್ಲಿ ಅಂಡರ್ ಏಜ್ ಇರ್ತಕ್ಕಂಥವ್ರು ಇರ್ತಾರೆ, ಒಂದ್ ಸ್ವಲ್ಪ ರ್ಯಾಂಡಮ್ ಆಗಿ ನಾವು ಅದನ್ನ ಮಾಡ್ಲೇಬೇಕು. ಯಾಕಂದ್ರೆ ಶಿಕ್ಷಣದ ಹಕ್ಕು ಇದೆ, ಆ ಶಿಕ್ಷಣದ ಹಕ್ಕಿನಿಂದ ವಂಚಿತರಾಗ್ತದ್ರೆ ಹಂಗಾಗಿ ಇಲ್ಲಿ ನಾವು ಶಿಕ್ಷಣ ಕಾರ್ಡ್ ತಗೊಂತೀವಿ, ಇಲ್ಲಿ ಶಿಕ್ಷಣದಿಂದ ವಂಚಿತರಾಗ್ತಾರೆ. ಇಲ್ಲಿ ಭಿಕ್ಷುಕರ ಕಾರ್ಡ್ ತಗೊಂತೀವಿ, ಇಲ್ಲಿ ಭಿಕ್ಷುಕರ ಇರ್ತಾರೆ. ಅಂದ್ರೆ ಈ ಸಿಸ್ಟಮ್ ವ್ಯವಸ್ಥೆ ಏನಾಗಿದೆ, ಈ ವ್ಯವಸ್ಥೆಯಲ್ಲಿ ನಾವು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಅರ್ಥ ಆಗ್ತದೆ. ಸೊ ಈಗ ನಾವು ಲಾರ್ವಸ್ಗಳಿಗೆ ಹೋಗ್ತಾ ಇದೀವಿ ಅಂತಂದ್ರೆ ಅಲ್ಲಿ ಏ ಮೊದ್ಲು ಇಲ್ಲಿ ಕಸ ಸರಿ ಮಾಡ್ರಿ, ಆಮೇಲೆ ಬರ್ರಿ ಸರ್ ಅಂತಂದ್ರೆ THO ಹೇಳಿದ್ರು. ಅಂದ್ರೆ ಇದು ಇಂಟರ್ನಲ್ ಲೀಕ್ಸ್. ನಾವೆಲ್ಲರೂ ಒಂದು ಒಟ್ಟಾಗಿ ಒಂದು ಗ್ರೂಪ್ ಆಗಿ ನಾವು ಕೆಲಸ ಮಾಡಿದ್ರೆ ಮಾತ್ರ ಕಂಪ್ಲೇಂಟ್ಸ್ ಬರಲ್ಲ.
ಅತಿ ಹೆಚ್ಚು ಕಂಪ್ಲೇಂಟ್ಸ್ ಒಂದೊಂದ್ಸತಿ ಬರ್ತದೆ. ಯಾಕಂತಂದ್ರೆ ಅಲ್ಲಿ ನಿಷ್ಪಕ್ಷಪಾತ ಕೆಲಸ ಮಾಡಿದಾಗ ಬರುತ್ತೆ, ಇಲ್ಲ ಪೂರ್ತಿ ನೆಗ್ಲಿಜೆನ್ಸಿ ಮಾಡಿದಾಗ ಬರುತ್ತೆ. ಬಹಳಷ್ಟು ಬರೋದು ನಾವು ನಮ್ಮ ಕಾರ್ಯವಿಧಾನದಲ್ಲಿ ನಾವು ಬದಲಾವಣೆ ಮಾಡ್ಕೊಂಡಿಲ್ಲ ಅಂದ್ರೆ 100% ಬಂದೇ ಬರುತ್ತೆ. ಈಗ ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆ ಪ್ರಕಾರ ಏನಾದರೂ ಆಕ್ಷನ್ ಆಯ್ತಪ್ಪ ಅಂತಂದ್ರೆ ನಿಜವಾಗ್ಲೂ ಅದು ಬಹಳ ದೊಡ್ಡ ಒಂದು ಆಘಾತ. ನಿಮ್ಮ ಕುಟುಂಬ, ನಿಮ್ಮ ನಿರ್ವಹಣೆ ಎಲ್ಲದಕ್ಕೂ ಪ್ರಾಬ್ಲಮ್ ಆಗ್ತದೆ. ಯಾಕಂದ್ರೆ ನಾವು ತಪ್ಪು ಮಾಡಿದ್ರೆ ಮತ್ತೆ ಅದನ್ನ ಶಿಕ್ಷೆ ಅನುಭವಿಸ್ಲೇಬೇಕಾಗ್ತದೆ. ಸೊ ಹಾಗಾಗ್ಬಾರ್ದು ಅಂತಂದ್ರೆ ನಾವು ಪ್ರಾಮಾಣಿಕವಾಗಿ, ನಮ್ಗೆ ಮುಖ್ಯವಾಗಿ ಏನಂತಂದ್ರೆ ಅರ್ಜಿಗಳು ಡಿಸ್ಪೋಸಲ್ ನಾವು ಬಹಳ ಲೇಟ್ ಮಾಡ್ತೀವಿ. ಅರ್ಜಿಗಳನ್ನು ಡಿಸ್ಪೋಸ್ ಮಾಡೋದ್ರಲ್ಲೇ ಬಹಳ ತುಂಬಾ ವಿಳಂಬ ಮಾಡಿದ್ವಿ. ಈಗ ನಮ್ಮ ಇಲಾಖೆ ಇ ಆಫೀಸ್ ಆಗಿದೆ. ನಾವೀಗ ಟ್ರ್ಯಾಕಿಂಗ್ ಸಿಸ್ಟಮ್ ಚೆನ್ನಾಗಿ ಬಂದಿದೆ ಸರ್. ಈಗ 1700 ಅರ್ಜಿಗಳನ್ನು ನಾವು ವಿಲೆ ಮಾಡಿದ್ವಿ ಆಲ್ರೆಡಿ. ಸೊ ನಮ್ದು ಒಂದು ಟ್ರ್ಯಾಕಿಂಗ್ ಸಿಸ್ಟಮ್ ಬಂದಿದೆ, ಒಂದು ಹಂತ ಇಳಿತಾ ಇದೆ. ಆದ್ರೂ ಕೂಡ ನನಗೆ ತಪ್ಪಾಗ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಎಲ್ಲೋ ಒಂದು ಯಾರೋ ಒಂದು ಮಾಡೋ ತಪ್ಪಿಗೆ ಇಲಾಖೆ ಅಧಿಕಾರಿಗಳು ಕೂಡ ಹೊಣೆ ಆಗ್ಬಿಡ್ತಾರೆ. ಸೊ ನೀವು ಸ್ವಲ್ಪ ನಮ್ಮ ಈ ಇವತ್ತಿನ ಸಭೆ ಬಂದಿರ್ತಕ್ಕಂಥ ವಿಷಯಗಳನ್ನ ನಾವು ದಯಮಾಡಿ ಅತಿ ಹೆಚ್ಚು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ಕಸ ವಿಲೇವಾರಿದಾಗ್ಲಿ, ಆರೋಗ್ಯ ಇಲಾಖೆದಾಗ್ಲಿ, ಯಾವುದೇ ಇಲಾಖೆದಾಗ್ಲಿ, ಹಾಸ್ಪಿಟಲ್ ಆಗ್ಲಿ, ಈಗ ಮತ್ತೆ ಬೇರೆ ಬೇರೆ ಇಲಾಖೆಯಿಂದ ಅಪ್ಲಿಕೇಶನ್ಸ್ ಬಂದು, ಸೊ ಕಾಮಗಾರಿದಾಗ್ಲಿ, ಈಗ ಎನ್ವಿರಾನ್ಮೆಂಟ್ ಇಂಜಿನಿಯರ್ ಆರಾರು ತಿಂಗಳಿಗೆ ಇಲ್ಲ ಅಂದ್ರೆ ಅವ್ರೊಬ್ಬರ ಸಲುವಾಗಿ ಸಾರ್ವಜನಿಕರು ಸಾಹೇಬ ಅದನ್ನೇ ಪ್ರಶ್ನೆ ಮಾಡಿದ್ರು, ನನಗೆ ಸಂಬಂಧ ಇರೋದು. ಅದಕ್ಕೆ ನಾವು ಪಬ್ಲಿಕ್ ಏನ್ ಮಾಡ್ಬೇಕು ಅಂತ ಪಬ್ಲಿಕ್ ಸಾರ್ವಜನಿಕ ಹಿತದೃಷ್ಟಿಯಿಂದ ಹೇಳಿದ್ರು. ಸೊ ಅದಕ್ಕೆ ಅದನ್ನ ನೀವು ಹೈಯರ್ ಅಥಾರಿಟಿ ಪಿ ಇರ್ತಾರೆ, ಬೇಗ ಇಮಿಡಿಯೇಟ್ಲಿ ಅವ್ರ ಗಮನಕ್ಕೆ ತಂದು ಅದಕ್ಕೆ ಅವ್ರಿಗೆ ಏನು ಮುಂದಿನ ಕ್ರಮ KCSR rules ಪ್ರಕಾರ ಏನ್ ಹಾಕ್ಬೇಕು ಅದನ್ನ ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡು ಎನ್ವಿರಾನ್ಮೆಂಟ್ ಇಂಜಿನಿಯರ್ ಒಬ್ಬರನ್ನ ಅಪಾಯಿಂಟ್ಮೆಂಟ್ ಅಥವಾ ಡೆಪ್ಯುಟೇಷನ್ ಮಾಡ್ತಾರೆ. ಅಲ್ಲಿ ಟೆಂಡರ್ ಫ್ಲೋಟಿಂಗ್ ಆಗೋದೆಲ್ಲ ಶುರು ಆಗ್ತದೆ, ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗಲಿಕ್ಕೆ ಅನುಕೂಲ ಆಗ್ತದೆ. ಇಲ್ಲ ಅಂದ್ರೆ ಅನ್ನೆಸೆಸರಿ ಬರ್ಡನ್ ಬೇರೆ ಮೇಲೆ ಬರ್ತದೆ. ಸಾಹೇಬ್ ಅಬ್ಸರ್ವ್ ಮಾಡಿದ್ ಕರೆಕ್ಟ್ ಇದೆ. ಒಬ್ಬ ನಾಲ್ಕು ಮಂದಿ ಕೆಲಸ ಮಾಡೋದನ್ನ ಹಾಳು ಮಾಡಿದ ಒಬ್ರು ಇಲ್ಲದಕ್ಕೋಸ್ಕರ 16 ಮಂದಿ ಕೆಲಸ ಮಾಡೋದನ್ನ ಹಾಳಾಗ್ತಾ ಇದೆ.
ಮತ್ತೆ ನೀವು ಉಕ್ಕಡಗಾತ್ರಿ ಸರ್ವೆ ಒಂದು ಯಾರೋ ಒಂದು ಸಣ್ಣ ತಪ್ಪು ಮಾಡಿದ್ದಕ್ಕೆ ನಾವು ನಿಮ್ಗೆಲ್ಲರ ಮೇಲೆ ಆಕ್ಷನ್ ತಗೊಳ್ತೀವಿ ಅಂತ ಮಾಡಿ ಇಮಿಡಿಯೇಟ್ ಆಗಿ ಮಾಡ್ಕೊಟ್ರಿ.
ಹಾ, ಈಗ ನೋಡಿ, ನನ್ಗೆ ಒಂದು ಸಾಹೇಬ್ರು ಫೋನ್ ಮಾಡಿದ್ರು, ನೇರವಾಗಿ ನನ್ಗೆ ಫೋನ್ ಮಾಡಿದ್ರು.
ಅಂತದನ್ನ ಜನರಿಗೆ ತಿಳಿಸಿ ಅದನ್ನ.
ಕುಕ್ಕುಳಗಾತ್ರೆಯಲ್ಲಿ ಒಂದು ರೋಲ್ ನಂಬರ್ ನಮ್ಮ ಹಿಂದೆ ಒಬ್ಬನ ಯಾರೋ ಮಿಸ್ಟೇಕ್ ಮಾಡಿದಕ್ಕೆ ಪಾಪ ಆ ಬೆನಿಫಿಷಿಯರಿ ಬಹಳ ಸಫರ್ ಆಗಿದ್ದ. ಅವನು ನಿಜವಾಗ್ಲೂ ಅವನು ಜಮೀನು ದಾನ ಮಾಡಿರ್ತಿದ್ರು, ಅವನಿಗೂ ಕೂಡ ಬಹಳ ಸಮಸ್ಯೆ ಆಗಿತ್ತು. ಸಾಹೇಬ್ರು ಗಮನಕ್ಕೆ ತಂದ್ರು, ಇದನ್ನ ನೋಡಿ, ಇದು ಹಿನ್ನೆಲೆ ನೋಡಿದಂದ್ರೆ ಸ್ವಲ್ಪ ಏನೋ ನಿಮ್ಮ ಮಿಸ್ಟೇಕ್ ಇದೆ ಅಂತಂದೇಳಿ ಅನ್ಸುತ್ತೆ, ಇದನ್ನ ನ್ಯಾಯ ಕೊಡಿಸಿ. ನಮ್ಗೆ ಶಿಕ್ಷೆ ಕೊಡೋದು ಒಂದೇ ಉದ್ದೇಶ ಇರಲ್ಲ, ವ್ಯವಸ್ಥೆ ಬದಲಾಗಬೇಕು ಅಂತ ಹೇಳಿ. ಈ ರೀತಿ ಇದಾದ್ರೆ ನಾವು ಅದನ್ನು ಸದುಪಯೋಗ ಪಡಿಸಬೇಕಾಗಿರೋದು ನಮ್ಮ ಕರ್ತವ್ಯ. ನಾನು ಇಮಿಡಿಯೇಟ್ಲಿ ಅವತ್ತೇ ಮರುದಿನ ನಾನು ಸರ್ವೇರ್ನ ಕರೆಸ್ಬಿಟ್ಟು ನಮ್ಮ ADLR ಮತ್ತೆ ಸರ್ವೆ ಸೂಪರ್ವೈಸರ್ ಕರೆದ್ಬಿಟ್ಟು ಇಮಿಡಿಯೇಟ್ಲಿ ಒಬ್ಬರನ್ನ ಡೆಪ್ಯೂಟ್ ಮಾಡಿದ್ವಿ. ಅದು ಪ್ರಾಬ್ಲಮ್ ಸಾಲ್ವ್ ಆಯ್ತು. ಸಾಹೇಬ್ ಅದಕ್ಕೆ thanks ಹೇಳಿದ್ರು. ನಾನು ನಮಗೆ thanks ಹೇಳ್ಬೇಕು ಸರ್, ಯಾಕಂದ್ರೆ ಈ ವಿಚಾರಕ್ಕೆ ನಮಗೆ thanks ಹೇಳ್ಬೇಕು ಸರ್. ಯಾಕಂದ್ರೆ ಅಷ್ಟೊಂದು ಸಹನೆಯಿಂದ ಮತ್ತು ಒಂದು ಒಂದು ಒಳ್ಳೆಯ ಭಾವನೆಯಿಂದ ಅದನ್ನು ಸರಿಪಡಿಸಿದಕ್ಕೋಸ್ಕರ ತಮಗೆ ಧನ್ಯವಾದಗಳು ಸರ್. ಹಾಗೇನೆ ಈ ಪುತ್ತೂರು ದಿಶಾಂಕ ಅಂತ ಹೇಳಿದ್ರಿ. ಆ ದಿಶಾಂಕಿಂದ ಏನಿದೆ ಸಮಸ್ಯೆ, ಅದು ಅದ್ರ ಮೂಲಕನೇ ನೀವೇನು ಮುಟೇಶನ್ ಮಾಡಲ್ಲ. ಸೊ ಅದನ್ನ ನೀವು ಮಾನದಂಡ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಖಾತೆ ಬದಲಾವಣೆ ಮಾಡ್ಲಿಕ್ಕೆ ಏನು ತೊಂದರೆ ಇಲ್ಲ, ಖಾತೆ ಬದಲಾವಣೆ ಮಾಡಿ. ಅದಕ್ಕೋಸ್ಕರ ಏನಾದ್ರು ಬೇರೆ ರೀತಿ ಸಮಸ್ಯೆ ಇದ್ರೆ ನಮ್ಮ ಗಮನಕ್ಕೆ ತರ್ರಿ, ನಾವು ಅದನ್ನ ಸಂಬಂಧಪಟ್ಟ ಕನ್ಸಲ್ಟೆಂಟ್ ಮಾತಾಡಿ ಇದು ಮಾಡ್ತೀವಿ. ಆಮೇಲೆ ಈಗ IPGRS ಇದೆ, IPGRS ಇದೆ, ಎಲ್ಲ CP grams ಇದೆ, ಎಲ್ಲ ಪಬ್ಲಿಕ್ ಗ್ರಿವೆನ್ಸಸ್ ನ ಹಾಕ್ತಾರೆ. ನೋಡಿ, ಯಾರು ಕೂಡ ನೀವು ಪಬ್ಲಿಕ್ ಅನ್ನ ಅಂಡರ್ ಎಸ್ಟಿಮೇಟ್ ಮಾಡಬೇಡಿ. ಈಗ ಒಬ್ರು ಬಂದ್ರು ದಾವಣಗೆರೆಯಿಂದ, ಸಾಹೇಬ್ರು ಕೇಸ್ ಬುಕ್ ಮಾಡ್ಬಿಡಿ ಅಂತಂದು ಹೇಳಿದ್ರು. ಈಗ ಅವ್ರ ಮೇಲೆ ಆಕ್ಷನ್ ಆಗುತ್ತೆ. ಅಲ್ಲಿ ಪಬ್ಲಿಕ್ ಅವ್ನು ಏನ್ ಹೇಳ್ತಾನೆ, ಒಂದು ಖಾತೆ ಮಾಡ್ಬೇಕಾದ್ರೆ ಹಿಂದ್ ಹೆಂಗಿತ್ತು, ಆಮೇಲೆ ಹೆಂಗಾಯ್ತು, ಏನ್ ತಿದ್ದುಪಡಿ ಆಯ್ತು ಅಂತಂದು ಕೂಡ ಅವ್ನು ಮಾಹಿತಿ ಇಟ್ಕೊಂಡಿದ್ದಾನೆ. ಪಬ್ಲಿಕ್ ಡಾಕ್ಯುಮೆಂಟ್ಸ್ ಇರೋದ್ರಿಂದ ಪ್ರತಿಯೊಂದನ್ನು ತಗೊಂಡಿರ್ತಾರೆ. ಸೊ ಪಬ್ಲಿಕ್ ಅನ್ನ ನೀವು ಯಾವಾಗಲೂ ಅಂಡರ್ ಎಸ್ಟಿಮೇಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ IPGRS ನಲ್ಲಿ ನಮ್ಗೆ ಮುಖ್ಯಮಂತ್ರಿಗಳ ಗ್ರಿವೆನ್ಸಸ್ ಲಿಂದಾನು ಬರ್ತದೆ. ನಮಗೆ ಬಂದ ತಕ್ಷಣ ನಮ್ಮಲ್ಲಿ ಇಮಿಡಿಯೇಟ್ಲಿ ಅದು DC ಅವ್ರ ಲಾಗಿನ್ ಹೋಗಿ DC ಅವ್ರ ಲಾಗಿನ್ ಇಂದ ಬರುತ್ತೆ. ನಾವು ಅದನ್ನ 2 ಡೇಸ್ ನಲ್ಲಿ ನಾವು ಅದನ್ನ ಅಟೆಂಡ್ ಮಾಡ್ಬಿಡ್ತೀವಿ. ನಮಗೆ ಅವರಿಗೆ ನಿಜವಾದ ನಾವು ಕೊಡ್ಲೇಬೇಕು ಅಂತ ಏನಿಲ್ಲ, ಕಂಪ್ಲೇಂಟ್ ಕೊಟ್ಕೊಳ್ಳಿ. ಕಾನೂನಿನ ವ್ಯಾಪ್ತಿಯಲ್ಲಿ ಅದು ಬರುತ್ತೆ ಅಂದ್ರೆ ಇಮಿಡಿಯೇಟ್ಲಿ ಕೊಡ್ಬೇಕು. ಬರಲ್ಲ ಅಂದ್ರೆ ಯಾಕೆ ಬರೋದಿಲ್ಲ, ಯಾವ ಕಾರಣಕ್ಕೆ ಬರೋದಿಲ್ಲ ಅಂತಂದ್ರೆ ಕನಿಷ್ಠ ಪಕ್ಷ ಅಲ್ಲಿ ಒಂದು ಎಂಡಾರ್ಸ್ಮೆಂಟ್ ಕೊಡ್ಲೇಬೇಕು. ಒಂದು endorsement, it is an evidence for.